Hey guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಕೂಡ ಚೆನ್ನಾಗಿದ್ದೀರಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೇನೆ. ಇವತ್ತೊಂದು ಸಿಂಪಲ್ ಆಗಿರೋ ಒಂದು ಲಾಗ್, ತುಂಬ ಜಾಸ್ತಿ ಹಾಗೇನಿಲ್ಲ, ಸ್ವಲ್ಪ ಹಾಗೆ. ಇದರಲ್ಲಿ ಒಂದು ರೆಸಿಪಿ ಕೂಡ ಹಾಕಿದ್ದೇನೆ, ಚುರುಮುರಿ. ಚುರುಮುರಿ ಅಲ್ಲ, ಚುರುಮುರಿ ಥರನೇ ಬೇರೆ, ಅದಕ್ಕೆ ಎಂಥ ಹೆಸರಿಡೋದಂತ ಗೊತ್ತಾಗಲಿಲ್ಲ, ಬಟ್ ಟೇಸ್ಟ್ ಅಂತೂ ಮಸ್ತಾಗಿತ್ತು. ಅದರ ರೆಸಿಪಿ ಕೂಡ ಹಾಕಿದ್ದೇನೆ. ಸೊ ಇವಾಗ ನಾನು ನಂದು ಮಗನಿಗೆ ಪ್ರೊಜೆಕ್ಟ್ ವರ್ಕ್ ಇತ್ತು, ಅಸೈನ್ಮೆಂಟ್ ಇರ್ತದಲ್ವ, ಅದಕ್ಕಿತ್ತು. ಸೊ ಅದನ್ನು ನಾನು ಅವನಿಗೆ ಸ್ವಲ್ಪ ಸ್ವಲ್ಪ ಹೇಳಿಕೊಡ್ತಾ ಇದ್ದೇನೆ, ಬಾಕಿ ಅವನೇ ಕಂಪ್ಲೀಟ್ ಮಾಡ್ತಾ ಇದ್ದಾನೆ ಎಲ್ಲ. ಪರ್ಫೆಕ್ಟಾಗಿ ನಂಗೆ ಬರಲ್ಲ ಆ ಥರ ಅಸೈನ್ಮೆಂಟ್ ಮಾಡಲಿಕ್ಕೆ. ಮೊದಲು ಸ್ಕೂಲ್ ಟೈಮಲ್ಲಿ ಮಾಡಿದ್ದಲ್ಲ, ಇವಾಗ ಆ ಥರದ್ದೆಲ್ಲ ಬಿಟ್ಟು ನೆನಪೇ ಇಲ್ಲ. ಸೊ ಅದನ್ನೆಲ್ಲ ಕಂಪ್ಲೀಟಾಗಿ ಇದು ನಾನು ರಾತ್ರಿಗೆ ಮಾಡೋ ಒಂದು ಚುರುಮುರಿ. ಅವತ್ತು ನಾನು ಬೇರೆ ಏನು ಮಾಡಲಿಲ್ಲ, ಇದನ್ನೇ ಮಾಡಿದ್ದು ನಾವು. ಸೊ ಅದಕ್ಕಾಗಿ ನಾನಿಲ್ಲಿ 2 ಟೊಮೆಟೊ, ಒಂದು 4ರಿಂದ 5 ಬಾಡಿಗೆ ಮೆಣಸಿನಕಾಯಿ ಉಂಟಲ್ವ, ಅದನ್ನು ಹಾಕಿ ಬಾಯ್ಲ್ ಮಾಡ್ತೇನೆ. ಆದ ನಂತರ ಸಪ್ಪೆ ಆಗಬೇಕು, ಅದು ಸ್ವಲ್ಪ ಸಪ್ಪೆ ಆಗಲಿಲ್ಲ, ಆವಾಗಲೇ ನಾನು ಅದರ ಸ್ಕಿನ್ನನ್ನು ತೆಗಿತಾ ಇದ್ದೇನೆ ಟೊಮೆಟೊದು. ಸೊ ಅದನ್ನು ನಾವು ಮಿಕ್ಸಿ ಜಾರಿಗೆ ಹಾಕೋಣ. ಮಿಕ್ಸಿ ಜಾರಿಗೆ ಹಾಕಿದ ಮಾತ್ರ ನಾನು ಗ್ರೈಂಡ್ ಮಾಡುವಾಗ ಸ್ವಲ್ಪ ಸಪ್ಪೆ ಆಗಲಿಕ್ಕೆ, ತಣ್ಣಗೆ ಆಗಲಿಕ್ಕೆ ಬಿಟ್ಟಿದ್ದೇನೆ. ಯಾಕಂದರೆ ಬಿಸಿ ಇರುವಾಗ ಹಾಕಬಾರ್ದು, ಅದು ಹಾರ್ತದೆ, ಅದಕ್ಕಾಗಿ. ಮತ್ತು ಚೆನ್ನಾಗಿ ಪೇಸ್ಟ್ ಕೂಡ ಆಗಲ್ಲ, ಅದಕ್ಕಾಗಿ. ಸೊ ಇವಾಗ ಅದಕ್ಕೆ ನಾನು 1 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಚಾಟ್ ಮಸಾಲ, ಕಾಲು ಟೀ ಸ್ಪೂನಷ್ಟು ಅರಿಶಿನ, ಇದನ್ನು ನಾನು ಪೇಸ್ಟ್ ಮಾಡೋದು. ಇವಾಗ ಚೆನ್ನಾಗಿ ನುಣ್ಣಗೆ ರುಬ್ಬಬೇಕು. ಒಂದು ಕಾಲು ಕಪ್ಪಷ್ಟು ನೀರು ಹಾಕಿ, ಸ್ವಲ್ಪ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕಿ ನುಣ್ಣಗೆ ಪೇಸ್ಟ್ ಮಾಡಿ. ಅದಾದ ನಂತರ ನಾನಿಲ್ಲಿ ಒಂದು ಬನಾಲೆಗೆ ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕಿ, ನಮ್ಮ ರುಬ್ಬಿದ ಪೇಸ್ಟ್ ಉಂಟಲ್ವ ಅದನ್ನು ಕೂಡ ಇದಕ್ಕೆ ಹಾಕಿ, ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ನೀರನ್ನು ಹಾಕಿ ಮಿಕ್ಸ್ ಮಾಡಿ. ಆದ ನಂತರ ಅದು ಕುದಿ ಬರ್ತಾ ಇರುವಾಗ ನಾವು ಒಂದು 2 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲವರು, ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸಪ್ರೇಟ್ ಬೌಲಲ್ಲಿ ಮಿಕ್ಸ್ ಮಾಡಿ ನಮ್ಮ ಈ ಮಸಾಲೆ ಉಂಟಲ್ವ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿದರೆ ಆಯಿತು ನಾವು. ಮತ್ತು ಇದು ಬಾಯ್ಲ್ ಆಗುವಾಗ ನಾವು ಇದಕ್ಕೆ 2 ಟೇಬಲ್ ಸ್ಪೂನಷ್ಟು ಶೇಜ್ವಾನ್ ಚಟ್ನಿ ಉಂಟಲ್ವ ಅದನ್ನು ಹಾಕ್ಬೋದು. ಅದಿಲ್ಲ ಅಂದರೆ, ನಿಮ್ಮ ಹತ್ರ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು, ಇದ್ದರೆ ಹಾಕಿ, ಇಲ್ಲ ಅಂದರೆ ಬೇಡ. ಸೊ ಆದ ನಂತರ ನಾವು ಉಪ್ಪೆಲ್ಲ ನೋಡಿಕೊಂಡು ಹಾಕಬೇಕು. ಇದರಲ್ಲಿ ಸಪ್ಪೆ ಆಗಿರುತ್ತೆ, ಮೊದಲೇ ನಾವು ಪೇಸ್ಟ್ ಮಾಡುವಾಗ ಕೂಡ ಉಪ್ಪನ್ನು ಹಾಕಿದ್ವಿ ಅಲ್ಲ, ಅದಕ್ಕಾಗಿ. ಇವಾಗ ಇದರಲ್ಲಿ ಉಪ್ಪು ಕಡಿಮೆ ಇತ್ತು, ನಾನು ಇದಕ್ಕೆ ಎಷ್ಟು ರುಚಿಗೆ ಬೇಕು ಅಷ್ಟನ್ನು ನಾನು ಹಾಕ್ತಾ ಇದ್ದೇನೆ. ನಮ್ಮ ಪೇಸ್ಟ್ ಇವಾಗ ಮಸಾಲೆ ಇವಾಗ ರೆಡಿ ಆಯಿತು. ಸೊ ಅದಕ್ಕೆ ನಾನು ಚುರುಮುರಿ ಉಂಟಲ್ವ, ಅದು ಪಫ್ಡ್ ರೈಸ್, ಅದನ್ನು ಹಾಕ್ತಾ ಇದ್ದೇನೆ. ಅದನ್ನು ಹಾಕಿ ಮಿಕ್ಸ್ ಮಾಡಿ ಆದ ನಂತರ ಇದಕ್ಕೆ ನಾನು ಒಂದು ಕುಕ್ಕುಂಬರ್ ಸಣ್ಣದಾಗಿ, ಇವಾಗ ಚುರುಮುರಿಯಲ್ಲಿ ನಾರ್ಮಲ್ ಚುರುಮುರಿ ಈ ಥರ ಮಾಡಲ್ಲ, ಇದೊಂಥರ ಡಿಫ್ರೆಂಟ್ ಆಗಿರುವ ಚುರುಮುರಿ. ಅದಕ್ಕೆ ನಾನಿಲ್ಲಿ ಒಂದು ಕುಕ್ಕುಂಬರ್, ಒಂದು ಈರುಳ್ಳಿ, ಅರ್ಧ ಟೊಮೆಟೊ, ಸ್ವಲ್ಪ ಕೊರಿಯಂಡರ್ ಲೀಫನ್ನು ಸಣ್ಣದಾಗಿ ಕಟ್ ಮಾಡಿ ಅದನ್ನು ಹಾಕ್ತಾ ಇದ್ದೇನೆ. ಇದಕ್ಕೆ ತುಂಬ ಒಂದು ಡಿಫ್ರೆಂಟ್ ಟೇಸ್ಟಾಗಿ ಚೆನ್ನಾಗಿ ಇರ್ತದೆ. ಇಲ್ಲಾಂದರೆ ಕೊಕೊನಟ್ ಆಯಿಲಲ್ಲಿ ಆ ಥರ ಮಾಡೋದಲ್ವ, ಇದು ನಾನು ನಾರ್ಮಲ್ ಸನ್ಫ್ಲವರ್ ಆಯಿಲಲ್ಲಿ ಮಾಡ್ತಾ ಇರೋದು. ಮತ್ತೊಂದು 2 ಎಗ್ಗನ್ನು ಬಾಯ್ಲ್ ಮಾಡಿ ಸಣ್ಣದಾಗಿ ಕಟ್ ಮಾಡಿ ಇದನ್ನು ಕೂಡ ಹಾಕಿ, ನಂತರ ನಮಗೆ ಲೆಮನ್ ಜ್ಯೂಸ್ ಬೇಕು, ಲೆಮನ್ ಜ್ಯೂಸ್ ಸ್ವಲ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು. ತುಂಬ ಟೇಸ್ಟಿಯಾಗಿದೆ. ಆ್ಯಂಡ್ ಇದಕ್ಕೆ ನಿಮಗೆ ಮಿಕ್ಸರ್ ಮತ್ತು ಅದು ಬೇಕ್ರಲ್ಲಿ ಸಿಗ್ತದಲ್ವ ಬಟಾಣಿ ಕಡಲೆ ಥರ ಒಂದು ಗ್ರೀನ್ ಕಲರ್, ಅದನ್ನು ಕೂಡ ಹಾಕ್ಬೋದು. ಮತ್ತು ಲೇಸ್ ಈ ಥರದ್ದೆಲ್ಲ ಇರ್ತದಲ್ವ ಕಡಲೆ ಟೈಪಲ್ಲ, ಅದನ್ನು ಎಲ್ಲವನ್ನು ಕೂಡ ನೀವು ಹಾಕಿ ಇದನ್ನು ತಿನ್ಬೋದು. ಬಟ್ ನನ್ನ ಮಕ್ಕಳಿಗೆ ಅದೆಲ್ಲ ಇಷ್ಟ ಆಗೋದಿಲ್ಲ, ಲೇಸು ಇಷ್ಟನೇ, ಅದು ಹೆಲ್ದಿಯಾಗಿರಲ್ಲಲ್ವ, ಅದಕ್ಕೆ ನಾನು ಅದನ್ನು ಸ್ಕಿಪ್ ಮಾಡಿ ನಾನು ಬರೀ ಇಷ್ಟೇ ಮಾಡಿದ್ದು. ಬಟ್ ಟೇಸ್ಟಿ ಅಂತೂ ತುಂಬಾ ಚೆನ್ನಾಗಿತ್ತು. ನಾರ್ಮಲ್ ಚುರುಮುರಿಗಿಂತ ಇದು ತುಂಬಾ ಚೆನ್ನಾಗಿತ್ತು. ನೋಡಿದ್ರಲ್ಲ, ಸಿಂಪಲ್ ಆಗಿರುವ ಒಂದು ರೆಸಿಪಿ ಇದು. ನಾವು ಸಂಜೆ ಟೈಮಲ್ಲಿ ಅಥವಾ ಡಿನ್ನರ್ಗೆ ಕೂಡ ಓಕೆ, ಇದನ್ನು ಒಂದು ಪ್ಲೇಟ್ ತಿಂದರೆ ಸಾಕಾಗ್ತದೆ. ಅಂದರೆ ಅದರಲ್ಲಿ ಕುಕ್ಕುಂಬರೆಲ್ಲ ಹಾಕಿದ್ವಲ್ಲ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನೀವು ಕೂಡ ಇದನ್ನು ಟ್ರೈ ಮಾಡಿ, ಸಿಂಪಲಾಗಿ ಇದೆ ಇದು. ತುಂಬ ಇದಕ್ಕೇನು ತುಂಬ ಟೈಮ್ ಸ್ಪೆಂಡ್ ಮಾಡಬೇಕೇನಂತಿಲ್ಲ. ಅದ ನಂತರ ನಾನಿಲ್ಲಿ ಆದಮೇಲೆ ಮರುದಿವಸ ನೈಟಿಗೆ ಇದು ಡೊಮಿನೋಸ್ ಅವರಿಂದ ಝೊಮ್ಯಾಟೊದಲ್ಲಿ ನಾನು ಆರ್ಡ್ರ್ ಮಾಡಿದ್ದು ಪಿಜ್ಜಾ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿತ್ತು. ನೋಡಿ, ಇದೊಂಥರ ಗಾರ್ಲಿಕ್ ಬ್ರೆಡ್ ಥರ ಇತ್ತು, ಅಂದರೆ ಸ್ವಲ್ಪ ಟೇಸ್ಟ್ ಇತ್ತು. ಅದು ಬ್ರೆಡ್ಡಲ್ಲ, ನಾನ್ ಮೋಸ್ಟ್ಲಿ ಅದು ಚಪಾತಿ ಥರ ಇತ್ತು, ಎಂತ ಅಂತ ಗೊತ್ತಿಲ್ಲ ಅದು. ಆದರೆ ಒಂದು ಸ್ವಲ್ಪ ಹೊರಗಡೆ ಹಾರ್ಡಿತ್ತು, ಬಟ್ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಇದು ಮೀಡಿಯಮ್ ಸೈಜಲ್ಲಿ ಒಂದು ಪಿಜ್ಜಾ. ಇದು ನಾರ್ಮಲ್ ಪಿಜ್ಜಾ ಬರ್ತದಲ್ಲ ಚಿಕನ್ ಮತ್ತು ಪನ್ನೀರದ್ದು, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅದು ಚೀಸ್ ಪಿಜ್ಜಾ, ಸೆಂಟ್ರಲ್ಲಿ ಚೀಸ್ ಹಾಕಿರ್ತಾರೆ, ಅದಂತೂ ಹೇಳುವುದೇ ಬೇಡ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಓಕೆ, ನೆಕ್ಸ್ಟ್ ಏನಂದರೆ ನಾನು ನನ್ನ ಮಗನಿಗೆ ಹುಷಾರಿರಲಿಲ್ಲ, ತೊಕ್ಕೋಟಿಗೆ ಹೋಗಿದ್ವಿ ನಾವು ಅವನನ್ನು ಹಾಸ್ಪಿಟಲ್ಗೆ ಕರ್ಕೊಂಡು. ಅಲ್ಲಿಂದ ಹೋಗಿ ತುಂಬ ಬಿಸಿಲು ಕೂಡ ಇತ್ತು, ಅವರಿಗೆ ಹಸಿವಾಗ್ತಾ ಇತ್ತು. ಅಲ್ಲಿ ರಾಯನ್ಸ್ ಐಡಿಯಲ್ ಪಾರ್ಲರ್ ಇತ್ತು, ಐಡಿಯಲ್ ಅಂತ ಈಗ ಹಾಕಿದ್ದಾರೆ, ಮೊದಲು ರಾಯನ್ಸ್ ಆಗಿತ್ತದು. ಸೊ ಅಲ್ಲಿ ಹೋಗಿ ನಾವು ಸ್ವಲ್ಪ ನೂಡಲ್ಸ್ ಆ್ಯಂಡ್ ಶೇಕ್, ಪಾನಿಪುರಿ ಈ ಥರ ಎಲ್ಲ ಆರ್ಡ್ರ್ ಮಾಡಿ ತಿಂದು ಮನೆಗೆ ಬಂದ್ವಿ. ಇಷ್ಟೇ ಇರುವುದು ನನ್ನ ಇವತ್ತಿನ ಲಾಗ್. ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಫ್ಯಾಮಿಲಿ ಫ್ರೆಂಡ್ಸ್ ಶೇರ್ ಮಾಡಲಿಕ್ಕೆ ಕೂಡ ಮರಿಬೇಡಿ. ನೆಕ್ಸ್ಟ್ ಒಳ್ಳೆ ಒಳ್ಳೆ ರೆಸಿಪಿಯಾಗಿ ನಿಮ್ಮ ಮುಂದೆ ಸಿಗುವವರೆಗೂ bye. Thank you for watching.